ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡ್ರಿ.
ಹಾಕೊಂಡೆ ಲಂಗಾದವಳಿ ಆನಂತರ ನಿಮ್ಮ ಹೋರಿ ಕೈ ಮಾಡಿ ಕೈ
तेरे मेरे बीच में, तेरे मेरे बीच में कैसा है ये बंधन अनजाना, कैसा है ये बंधन अनजाना.
ಯಾಕ ಅವಶ್ಯ ನಿನಗೇನ್ ಬೇಕಾಗಿತ್ತು?
ಹಾ ನನಗ ನನಗ ನೀನ ಬೇಕಾಗಿತ್ತ ಆಟ ಆಡಕ.
ನಿನಗ ನಿನಗ ಯಾಕ ನಾನು ಜೊತೆ ಆಟ ಆಡ್ಬೇಕು?
ಹಾ ಯಾಕಪ್ಪ?
ನಾವಲ್ಲಪ್ಪ, ನಮ್ಮ ಅಪ್ಪ ನೋಡಿದ್ರ ಬೈತಾನ.
ಹ್ಞೂ ಹಾ ನಿಮ್ಮಪ್ಪ ಯಾಕೆ ಬೈತಾನ? ಬಾ ಸುಮ್ ಸುಮ್ಮನೆ ನಾವ್ಯಾಕೆ ಬೈತಾನ? ನೋಡು ನನ್ನ ಚಿಣಿ ನೋಡಿ ಹೆಂಗೈತ್ ನನ್ನ ಚಿಣಿ.
ಹೆಂಗ ಚಿನಿ ಚಿನಿ ಅಂದ್ರೆ ಹೆಂಗಿರ್ಬೇಕು ಗೊತ್ತೈತೆ?
ಹಾ ಹೆಂಗಿರ್ಬೇಕ?
ಹೊರತು ಹೆಂಗ ಹೆಂಗ್ ಬೀಳ್ತಿತ್ತೋ ಹಂಗ ಪುಡಿತಿರ್ಬೇಕು ಚಿನಿ.
ಹೈ
ಅದಕ್ಕಂತ ಚಿನಿ ಅಂತ ಹೇಳಿ ಇದ್ಯಾ ಚಿನಿ ನಡೆಯ ನೋಡಿ.
ಅಯ್ಯ ನೆಲ ಗಟ್ಟಿದ್ರ ಎಲ್ಲಾ ಚಿಣಿನೂ ಪುಡಿತಾವು. ಎರಿ ನೆಲ ಇತ್ತಪ್ಪ ಅಂದ್ರ ತಪ್ಪಕ್ ತುಪ್ಪಕ್ ತಪ್ಪಕ್ ತುಪ್ಪಕ್ ಅಂತ ಅಲ್ಲೇ ಸಿಕ್ಕೊಂತಾವು.
ನೀ ಏನ ಹೇಳ್ಬಸ್ಯ, ಆ ಚಿನ್ನರ ಚಿನಿ ಐತಿ ನೋಡ, ಆ ಚಿನಿ ಬೆಳ್ಳಗ ಮೆರಿ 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 ಮಿಂಚ್ತೈತಿ.
ಹಾ ಹಾ ಅವನವನ ಪೇಂಟ್ ಹಚ್ಚನನ್ರಿ?
ವಾರ್ನಿಷ್ ಹಚ್ಚಾನ ಹೊರತು ಹೆಂಗ ಹೆಂಗ್ ಬೀಳ್ತಿರ್ತದ ಹಂಗ ಪುಡಿತೈತ ಚಿನಿ.
ಹಾ ಏ ಇದು ಪುಟ್ಟಿತೈತ್ ಬಾ, ಇದು ಪುಟ್ಟಿತೈತ್ ಬಾ, ಆಟ ಆಡೋಣ ಬಾ, ಬಾ ಆಟ ಆಡೋಣ.
ನಿನ್ನ ಅವರ ಮೇಲೆ ಅನಿವು ವಲ್ಲಪ್ಪ, ನಮ್ಮಪ್ಪ ನೋಡಿದ್ರ ಬೈತಾನ.
ನಿಮ್ಮಪ್ಪ ಒಟ್ಟು ಸಿಟ್ಟೈತ್ ನನ್ನ ಮೇಲೆ ಅವಂಗ.
ಯಾಕೆ ಸಿಟ್ಟು?
ನಾನು ನಿನ್ನ ಮದುವೆ ಕಣಂತ ಹೋರಾಟ ಮಾಡಕತ್ತಾನಲ್ಲ, ಅದಕ್ಕೆ ಸಿಟ್ಟು. ಮನೆ ಸಿಕ್ಕಿದ್ನಪ್ಪ ನಿಮ್ಮಪ್ಪ.
ಏನಂದ?
ಏ ಕೇಳಿದ ಅವಂಗ, ಏ ಮಾಮ ಎಷ್ಟು ದಿನ ಅಂತ ನಿನ್ನ ಮಗಳು ಮನ್ಯಾಗ ಇಟ್ಕೊಂಡು ಕೊಂಡಿರ್ತೀಯೋ, ನನಗ್ ಕೊಡು ಮಾಡ್ಕೋತಾನೆ ಅಂದ್ಯ.
ಅದಕ್ಕ ಅವೇನಂದ?
ಏ ದರ್ಬೇಸಿ, ಲೇ ಪಿಕ್ನಾಸಿ, ಲೇ ಬೇಬರ್ಸಿ,
ಯಾರಿಗ ಅಲ್ಲ, ಯಾರಿಗೇನಾಗತಿ
ಕೇಳಲ್ಲ ಅಣ್ಣ ಹೇಳ್ತಾನ ನೋಡು.
ಗೊತ್ತೈತೆ ನನಗ. ಮೊದಲ ಯಾರು ಗೊತ್ತೈತಿಲ್ಲ, ರೌಡಿ ಬೇಬಿ ಅದಿನಿ.
ತೂಕ ಹಾಕಿರ್ ಪಾವ್ ಕೆಜಿ ಕಂಡಿಲ್ಲ ಈಕಿಗೆ ರೌಡಿ ಬೇಬಿ ಅಂತ.
ತೂಕ ತಗೊಂಡು ಏನೋ ಮಾಡ್ತಿ. ನಮ್ಮ ಮಾತಾಡಿದ ಸಾಕ ಗಡ್ಡ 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 ನಡಿ ಬಿಡ್ತಾರ ನೋಡು.
ಇನ್ನೇನ್ ತೊಗೊಳ್ಳಿ? ಬಾ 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 ಯಪ್ಪ, ನಾನ್ ನಿನಗ್ ಬೈಲಿಲ್ವೋ?
ಮತ್ತೆ ಯಾರಿಗೆ ಬೈದ್ರು?
ನಿಮ್ಮಪ್ಪ ನನಗ ಹಂಗ ಬೈದ.
ಹಾ
ಅಷ್ಟಲ್ಪ, ಏ ಹೋಪ್ಲೆಸ್ ನನ್ನ ಮಗನ, ನನ್ನ ಮಗಳನ್ನ ನಿನಗೆ ಕೊಡಂಗಿಲ್ಲ, ನಾ ಏನ್ರ ನನ್ನ ಮಗಳು ಕೊಟ್ರೆ ದೊಡ್ಡ ಕಾರ್ಪೆಂಟರ್ ಕೊಡ್ತೇನೆ ಅಂದ.
ನನಗೂ ಹಂಗಂದ.
ಹಾ
ಆ ಬಸ್ಸನ್ ಜೊತೆ ಸಲಿಗೆ ಚಲೋ ಅಲ್ಲ ಮಗಳ, ಕೊಡತ್ತವಳ ಹುಡುಗಿ ನೀನು, ನಿನ್ ದೊಡ್ಡ ಕಾರ್ಪೆಂಟರ್ ಕೊಟ್ಟು ಮದುವೆ ಮಾಡ್ತೀನಿ ಅಂದ.
ಹಾ ಹಾ ಕಾರ್ಪೆಂಟರ್ ಅಂದ್ರೆ ಗೊತ್ತಿಲ್ಲ ನಿನ್ಗ?
ಬಸ್ಸ, ಈ ಕಾರ್ಪೆಂಟ್ ಅಂದ್ರೆ ಯಾರು?
ಏ ಟಿವಿ ಸ್ಟ್ಯಾಂಡು, ಕುರ್ಚಿ, ಟೇಬಲ್ಲು, ಅಲಿಮಾರಿ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ಕಾರ್ಪೆಂಟರ್ ಅಂತಾರ.
ಹಾ ಹಾ
ಇನ್ನು ನಾವು ರಂಟಿ, ಕುಂಟಿ, ಕುಡ, ಮಿಣಿ, ತಾಳ, ಚಕ್ಕಡಿ, ನಗ ಇವನ್ನೆಲ್ಲ ಮಾಡ್ತೇವಲ್ಲ, ನಮಗ ಬಡಗೇರ್ ಮಾಮ ಅಂತಾರ.
ಮಾಮ ಅಂದ್ರ ನಿನಗಿಂತ ಅವನ ಚಂದ
ಏನ ಚಂದ ಮಾಡ್ತಾನೋ ಮಾರಾಯ. ಹ್ಮ್ ನೋಡಕಷ್ಟ ಚಂದವು, ಬಹಳ ದಿನ ಬಳಕೆ ಬರಂಗಿಲ್ಲ.
ಯಾಕ
ಏ ಅವ್ರ ಕೆಲ್ಸ ಒಂಚೂರು ಸುಪೀರಿಯರ್, ನಮ್ಮ ಏನಿದ್ರು ತಲೆ ಹೋಗೋ ಮಠ ಬಳಕೆ ಬರ್ತಾವ.
ಅಂದ್ರ
ಅವ್ರದ್ದು ತಟ್ಟಿತ್ತ ತಟ್ಟಿಲ್ಲ ನಂಗ್ ಮಾಡ್ತಾರ ಅವ್ರು.
ಹ್ಮ್ ಮತ್ತೆ ಹೆಂಗ?
ನಮ್ಮ ಹಂಗಲ್ಲ, ನಮ್ಮ ಕೆತ್ತಿ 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 ಮಿಣಿನಾರ ಸೌದಿರ್ಬೇಕು ಒಂದ, ಬಡದು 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 ದಿಂಡರು ಬಡದಿರ್ಬೇಕು ಒಂದ.
ಇವ ಬಾಳ ಬಿರುಸೈತ್ ಬಿಡಪ್ಪ ಇವಂದು.
ಸಿಕ್ಕಾಪಟ್ಟೆ ಬಿರ್ಸೈತಪ್ಪ.
ಹಾ,
ಆದ್ರ ನಮಗ ಅವ್ರಿಗೆ ಏನ್ ಫರಕಪ್ಪ ಅಂದ್ರ, ನಾವು ಹಿಂಗ ಟವಲ್ ಹಾಕೊಂತೇವೆ, ಮತ್ ಈ ತರದ ಅಂಗಿ ಹಾಕೊಂತೇವೆ, ಈ ದೋತ್ರ ಉಟ್ಕೊಂತೇವೆ.
ಏನ್ ಫರಕ್?
ಅವರು ಪ್ಯಾಂಟ್ ಹಾಕೊಂತಾರ, ಪ್ಯಾಂಟ್.
ಹಾ, ಅಂದ್ರ ನಮ್ಮ ಅಪ್ಪಂದಂಗ ಈ ಪ್ಯಾಂಟ ಚಲೋ, ದೋತ್ರ ಗತೆ ಇಷ್ಟು ಉದ್ದ ಇರಂಗಿಲ್ಲಪ್ಪ.
ಹ್ಮ್
ಹೋಗ್ಯಾಕ ಪ್ಯಾಂಟ ಚಲೋ. ನಾ ಕಾರ್ಪೆಟ ಮನೆ ಹಾಕ್ತೀನಿ, ನನಗ್ ಬ್ಯಾಡ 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 ಬ್ಯಾಡ.
ಏ ಏನ ಮಾರ ಇದು ಆಕಳು ಮಣಕ ಒದ್ಕೊಳಕತ್ತಲ್ರೋ. ಆ ಚಂದನ್ ಕಣ್ಣಂಗ ಮಣ್ಣು ಹಾಕಿದೀನಿ, ಏನಾರು ಮಾಡಿ ಮಾಡ್ಕೋಬೇಕಂದ್ರ ಏ ರಚು,
ಹೇಳ.
ನೀನ್ ನನ್ನ ಮದುವೆ ಆಗ್ಲಿಲ್ಲ ಅಂದ್ರ ನಾ ಇಸ ಕುಡ್ದು ಸಾಯ್ತೀನಿ.
ನಾನ್ ನಿನ್ನ ಮದ್ವೆ ಆಗ್ಲಿಲ್ಲ ಅಂದ್ರ ನೀ ಇಷ್ಟ ಕೊಡು ಸಾಯ್ತೀನಿ ಅಂತಿ.
ಹ್ಮ್
ಇನ್ನು ನಿನ್ನ ನಾ ಮದ್ವೆ ಆಗ್ತೀನಿ ಅಂದ್ರೆ ನಮ್ಮ ಅಪ್ಪ ನನ್ ಸಾಯಿಸ್ತಾರ. ನಾ ಯಾರ ಮಾತು ಕೇಳಿ ಹೇಳ?
ನನ್ನ ಮಾತು ಕೇಳ. ಈ ಟೇಬಲ್ ಬೇಡ, ತೆಗಿತೀನಿ.
ಬ್ಯಾಡ. ಹಾ, ಬ್ಯಾಡ
ಈ ಅಂಗಿ ಬೇಡ, ಇದನ್ನ ತೆಗಿತೀನಿ. ದೋತ್ರ ಬೇಡ, ಹರಿದ ಬಿಡ್ತೇನೆ.
ಬ್ಯಾಡ.
ಸಾಕು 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 ಸಾಕು, ನುಲಿಬೇಡ.
ಯಾಕ ತ್ರಾಸ ಆತನೇಪ್ಪ? ಇಲ್ಲ.
ಅವ ಅವ ಭಯಂಕರ ತ್ರಾಸ ಆಕತಿ.
ಹ್ಮ್,
ಏ ಹಂಗೇನ್ ಆಗಂಗಿಲ್ಲ ಬಾ ರಾಮಾರೈತಿ.
ಏನೋ ಆಗಂಗಿಲ್ಲಲ್ಲ.
ಹಾ ಹಾ ಏನಾಗಿಲ್ಲ ಬಾ.
ಪ್ಲೀಸ್ ಕೈ ಬಿಡು.
ಹಾ
ನೀಟ ಚಳಿ ನೀ ಕಣ್ಣ ಚಳಿ ಕುಣಿಸಿದೆ ಬರದ ಬರದ ಹೋಗಿದೆ ಮೆರೆದಿದೆ ಮನದ ಒಲದ ಹಾಡಾಗಿದೆ. ನೀ ಮುಟ್ಟಿದಂದ್ರ ಮೈಯ ಕರೆಂಟ್ ಬಂದಂಗ ಆಗಿ ಮೈ ಎಲ್ಲ ಗುಳು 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 ಅಂತೈತಪ್ಪ.
ಹಾ ಹ್ಞೂ ಹ್ಞೂ ನೋಡ ಎಷ್ಟು ಬಿರ್ಸದನ್ನ ಅಂತ ಈಗಾರ ಗೊತ್ತಾತ ನಿನಗ.
ಇದಕ್ಕೆ ಎದಕ್ಕೂ ಹತ್ತಲ್ಲ ನನಗಿದು.
ಏಯ್ ಅವಾಗ ಮುಟ್ಟಿದ್ರೆ ಏನಾಕಿದ್ದಿಲ್ಲ, ಸುಮ್ಮನೆ ಇರ್ತಿದ್ದಿ. ಈಗ ನಮೂನೆ ಮಾಡಕತ್ತಿ ಮಗ ನಿನ್ನ.
ಆ ಗಂಡಸರ್ ಮುಟ್ಟಿದ್ರ ಅಂತ.
ಬರೇ ಮುಟ್ಟಿ ಬರೇ ಮುಟ್ಟಿದ್ರ ಯಾರು ಹೇಳಿದ್ರ ಮರಯ್ಯ?
ಹ್ಮ್, ನಮ್ಮಪ್ಪ ಹೇಳಿದ.
ಹಾ ಅವನ್ ಕೊಟ್ಟೇನ ಗೊತ್ತಾಗಿಲ್ಲ ಬಾ, ಅವಂಗ ಮುಟ್ಟಿದ್ರೆ ನಂಗೆ ಆಗಂಗಿಲ್ಲ ಬಾ.
ಓ ಓ ಓ ಏನಾರ ಬ್ಯಾಟ್ರಿ ಚಾರ್ಜ್ ಮಾಡಿ ಏನಾತು?
ಬೆಳತನಕ ಹಿಂಗ ಕುಣಿಸಿದ್ರ ನಾವು ಯಾವ ಬ್ಯಾಟ್ರಿ ಉಳಿತಾವನ?
ಹಾ ನೀನ ನೀನ
ನೋಡಿ ನಾವ್ ಹೆಂಗ್ರಿ ಮತ್ತ ಹಂಗಿರ್ಬೇಕು.
ನೀವು ಸ್ಟ್ರಾಂಗ್ ಅದ್ರಿ ಬಿಡ. ಹಾ ಬಿಡ, ನನಗೆ ಯಾಕೆ ಇದು ಮಜಾ ಬರಲ್ದಪ್ಪ ಯಪ್ಪ ತಗ.
ಮತ್ ಹೆಂಗ ಬರ್ಬೇಕು ನಿಮ್ ಮಜಾ?
ನೀ ಅಲ್ಲೇ ನಾ ಇಲ್ಲೇ ಬೇಡ. ನಾನ ನಿನಗ ಒಂದ್ ಚೂರ್ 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 ಚೂರ ತಟ್ ತಟ್ಗೆ ತಟ್ ತಟ್ಗೆ ಅಲ್ಲಲ್ಲಲ್ಲಲ್ಲಲ್ಲೇ ಮುಟ್ಲೆ.
ನೀನು ನನಗ ಚೂರ್ ಚೂರ ಮೊಟ್ಟ ಆದ್ರ ಕಣ್ಣು ಮುಚ್ಕೊಂಡ್ ಬಿಡ್ಬೇಕ.
ಹಾ ಹಾ ನಾ ಕಣ್ಣು ಮುಚ್ಕೊಂಡಾಗ ನೀವು ಓಡೋಗ್ಬಿಟ್ರೆ
ಇವ್ರೆಲ್ಲಾರು ನನ್ನ ನೋಡಕ್ ಬಂದ್ರೆ ಇವ್ರು ಬಿಟ್ಟು ಹೋಗಕ್ಕಾಗತ್ತ? ಹೋಗಲ್ಲಪ್ಪ.
ನಾ ಲೆಕ್ಕನ ಇಲ್ಲ ಹಂಗಾರೆ ನಿನ್ನ ನೋಡಕ್ ಬಂದಾರ.
ನೀ ಮೇನ್ ಪಾಯಿಂಟ್.
ಹೌದಿಲ್ಲ?
ಹೌದು.
ಕಣ್ಣು ಮುಚ್ಲ?
ಕಣ್ಣು ಮುಚ್ಚ.
ಮುಸ್ತ ನೋಡ, ಮುಸ್ತ ಮುಸ್ತ ಆ ಮುಸ್ತ ಮುಸ್ತ.
ಈ ಕಣ್ಣ, ಆ ಕಣ್ಣ, ಯಾರು ಮುಚ್ಚಲ್ಲ.
ಆಹಾ ರಚ್ಚು, ಏನು ನಿನ್ನ ಗಲ್ಲ ಕರ್ಕಿ ಹೊಲ್ದ ಕೂಡ ಆಡಿಸ್ದಂಗ ಐತಲ್ಲ. ಆಹಾ ರಚ್ಚು, ಏನು ನಿನ್ನ ರಟ್ಟಿ ದುಡುದು ದುಡುದು ಎತ್ತಿನ ಹೆಗಲದಂಗ ಐತಲ್ಲ. ಆಹಾ ರಚ್ಚು, ಏನು ನಿನ್ನ ಹೊಟ್ಟಿ ಕನ್ನಂಬಡಿ ಕಟ್ಟದಂಗ ಆಗೈತಲ್ಲ. ರಚ್ಚು ನಿಂದು ಅದು ಹಂಗ, ನಿಂದು ಇದು ಹಿಂಗ. ಸೂರ್ಯ ಚಂದ್ರ ಒಂದ ಒಂದು ಸುಮ್ಮ ಸುಮ್ಮ ಮಾತಾಡ್ಬಾರ್ದು, ಸುಮ್ಮ ಒಂದ ಒಂದು ಕೊಡ ಕೊಡ ಒಂದು ಕೊಡ ಒಂದು ಕೊಡ ಒಂದು ಕೊಡ. ಏ ನನ್ನ ಚಿಳಿ ಇಲ್ಲ ಐತಲ್ರ.
ಅಲ್ಲಿ ನೋಡು, ದಾರ್ದು ನಿಂತೈತೆ.
ರಮಣ ಸೂರ್ಯ ಚಂದ್ರ ಬೇಕಾ? ನಕ್ಷತ್ರ ತೋರಿಸ್ತಾರೆ.
ಆ
ಏನೇನ ಕುಡ ಐತಿ ಒಂಟಿ ಆಸೆ ಮಗನ ಇವತ್ತೊಂದು ಜನ
ಏನ
ಎಣ್ಣೆ ಮೇಲೆ ಎಣ್ಣೆ, ತುಮಿನ ಎಣ್ಣೆ ನಿನ್ನ ತಲೆಯಾಗ ನಾನು.
ಏನ್ ಮಾಡ್ತಾರಂತವ?
ಅಪ್ಪ, ಅವ ಜೊತೆ ಕಳೆದು ಪ್ಯಾಂಟ್ ಶರ್ಟ್ ಹಾಕೊಂಡು ದೊಡ್ಡ ಕಾರ್ಪೆಟ್ ಹಾಕೊಂಡು ಬೀಳಪ್ಪ, ಹೊಡಿಬೇಡ.
ಯಪ್ಪ, ಪಾಯಿಂಟ್ ಇಟ್ಟು ಮಾತಾಡ್ಬೇಡ ನೀನ್. ಅವ್ರು ಯಾರು ಜೀವ ತೆಗೆದಿ
ಏ ಮಾವ, ನಂದು ಬಗಲ ನಸುಕಂದಿತ್ತು.
ನಸುಕಂದಿದ್ದಾರೆ ಯಾರು ತಲೆ ನಸುಕನ ಹೋಗಲ್ಲ.
ಹಾ, ಅದು ಮತ್ತೆ ಅಂದಿತ್ತು ಬಾ ಯಪ್ಪ. ಇಲ್ಲಿ
ಇದೇನ ಚಂಪತಿ, ಇದೇನಿದು?
ಆ
ಯಾರು ಬಗಲು?
ನೀನು ತಾಳಿ ಪೇಂಟ್ ಮಾಡ್ತೀಯಾ?
ಇಲ್ಲ, ಲಾರಿಗೆ ಪೇಂಟ್ ಮಾಡ್ತೀನಿ ಹೋಗ್ರೆ.
ಕಾರ್ಪೆಂಟರ್ ಮಾಡ್ದ ಮಗ ಚೆನ್ನಾಗಿ ಕೆಡದ ಬಡದ ತಿಂಡಿ ಕೆಟ್ಟದ್ ಗೊತ್ತಿಲ್ಲ, ಚಕ್ಕಿ ಬಡದ ನಾವ ಸುದ್ದು ಮಾಡ್ಕೊಂತೀವಿ. ನೀ ಕಾರ್ಪೆಂಟರ್
ಅಲ್ಲಿ ಹೊಡಿಬೇಡ, ಅಲ್ಲೇ ಬೆಳಿಗ್ಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡು ಬಂದ ನೀವು.
ಯಾಕೆ ಕಿತ್ತು ಹೊಡಿತೀನಿ ಅದನ್ನ.
ಈ ಬೇಡ ಬೇಡ ಬೇಡ.
ಅಪ್ಪ ಅಪ್ಪ ಹೊಡಿಬೇಡಪ್ಪ.
ಯಾಕವ?
ಅಪ್ಪ, ನಾನ್ ಮದ್ವೆ ಆಗ್ಲಿಲ್ಲ ವಯಸ್ಸ ಕುಡಿಸಾಯ್ತ.
ಆ ಹೌದಾ?
ಹೋ
ಚಲೋ ವಿಷ ಕೊಡ್ತೈತಿ.
ಹೌದು.
ಎಷ್ಟು ಕುಡಿತೀರಿ?
ಬಕೆಟ್ ಗಂಟ್ಲೆ.
ಮಕ್ಕಳ ಗಂಡಸ ಬಕೆಟ್ ಗಂಟೆ ಕುಡಿತೀವಿ.
ಬಕೆಟ್ ಗಂಟ್ಲೆ ಕೊಡ್ತೀನಿ.
ಅದೇನು ಮುಚ್ಚಳ ಮಾರಿ ಏನ?
ಈಗ ಈಗ ನಾವು ಏನ್ ಕೊಡ್ತೀವಿ ಆ ಥರ ಕುಡಿ ನೋಡಿ ಬಿಡ್ತಾನೆ.
ಹಾ.
ಚೆನ್ನಾಗಿ ಮನೆಗೆ ಹೋಗು, ಅಲ್ಲಿ ಮ್ಯಾಗ ಅಕ್ಕನ ಹಿಡಿದು ಎಣ್ಣೆ ಬಾಟ್ಲಿ ಆ ಹತ್ತಿ ಕುಡಿಯೋದು ತೊಗೊಂಬನ್ನಿ.
ಹಾ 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 ಹೊಲ ತಕ್ಕಾಟ. ಹಾ
ಎಲ್ಲಂತಿಲ್ಲ ಕಿದರ್ ಜರ.
ಏನೇ ನಿಂದೋ ಊಟ ನಮ್ದು, ನಾ ಎಣ್ಣೆ ನಮ್ದು ಊಟ ನಿಮ್ದು.
ಎಣ್ಣೆ ತರ ಕೊಂಟಿಯ?
ಹಾ ನಿನಗೇನು ಒಂದು ನೈಂಟಿ ವರ್ಷದ ಮಲ್ಕೋತಿ ಮತ್ತ
ಎಷ್ಟು ತರ್ತಿ? ನೈಂಟಿ ಸಾಲಂಗಿಲ್ಲೋ, ಅಕ್ಕಿನ ಹಿಡಿದು ನಾಲ್ಕು ಮಂದಿ ಇರ್ತವಿ.
ಏ ಕುಡಿತಾಳ.
ನೀ
ಕುಡಿಯೋರ ಕಂಡ್ರೆ ಆಯ ಬರಲ್ಲ.
ಆ
ನೀ ಬೇಕಾದ್ರೆ ತೋದು ಹಾಳಾಗೋಗು, ನಾ ಮುದುಗಿಗೆ ಮಾತ್ರ ತುರ್ಸೋದ್ ಬೇಡ.
ಹಾ, ಅದು ನಿಮ್ಮದಿಗೆಲ್ಲ, ಅದು ನಮ್ಮದಿಗೆ.
ಹಾ
ಒಂದ ನಾಲ್ಕು ಕೊಟ್ರೆ ತಂಬಲೆ, ನಾಲ್ಕು ಗ್ಲಾಸು ಶೇಂಗಾ, ಉಪ್ಪಿನಕಾಯಿ, ಚಿಪ್ಸ್ ತೊಂಬ,
ಹಾ ಹ್ಮ್
ಸಿಗರೇಟ್ ಯಾಕೆ ಬಂದಿದ್ದು ಕೇಳು.
ಸಿಗರೇಟ್ ತಾಳಿಕೋಟಿ ಕಂಪ್ನಿ ತೊಂಬಲೆ, ಮಸ್ತ್ ಇರ್ತಾವ.
ಆಮೇಲೆ ನಿನ್ನದ ತಿನ್ನತ ಎದ್ರೈತಲ್ಲ
ಹಾ, ಹೇ ಯಾವಲೇ ಗೊತ್ತಾಗತ್ತಲ್ಲ ಮಗನ, ಇವತ್ತು ಸೋಮವಾರ, ನಾವು ನಾನ್ ವೆಜ್ ತಿಂತೇವನ ತಿಂತೇವ ನಾವು? ಗೊತ್ತಿಗಿತ್ತಾಗತ್ತಲ್ಲ, ಏನ್ ಕೇಳ್ಬೇಕು ಏನ ಬಿಡ್ಬೇಕು ಒಟ್ಟ ಗೊತ್ತಾಗಿಲ್ಲ.
ತಿನ್ಬಾರ್ದು ತಿನ್ಬಾರ್ದು ತಿನ್ಬಾರ್ದು.
ಸೋಮವಾರ ಎಗ್ ರೈಸ್ ನಾನ್ ನಾನ್ ವೆಜ್ ಮುಟ್ಟೋದಿಲ್ಲ ನಾವು.
ಓಪ ಹೌದಪ್ಪ, ಚಲೋ ಆತ.
ಬೇಕಾದ್ರೆ ಒಂದು ಲೆಗ್ ಪೀಸ್ ತೊಂಬಲೆ.
ನನಗ ತಿನ್ನಲ್ಲ.
ಆ ಸೋಮವಾರ ನಾನ್ ವೆಜ್ ತಿನ್ನಂಗಿಲ್ಲ. Egg rice non veg, leg piece non veg.
ಹೊಡಿಬೇಡ, ಹೊಲಿ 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 ಹೊಲಿಗುಸ್ತಾವ.
ಓಲೆ ಬಂದು ತಿನ್ಲಿ ಲೆಗ್ ಪೀಸ
ತಿಲ್ಲಿ
ಹಾ,
ಯಾವ್ದು ನಾಯಿದ ಹಂದಿದ?
ಓ
ಅವು ಸಿಗ್ತಾವನು ಬದಾಮಿಗ ನೋಡಿ, ನೀ ತಿಂದ್ ಟೇಸ್ಟ್ ಮಾಡೋ, ಯಾವ್ ಚಲೋ ಐತೆ ಅಂತ ತೊಂಬ.
ಹ್ಮ್
ಓ
ಸುಮ್ಮ ನಿನಗ ಊದ ತಂತೋತೀನಿ.
ಇಲ್ಲ ಬಾರ್ಸ ತೊಂಬಲೆ.
ಏ ಉಡ ಉಡ ಹಿಂಬರ್ಗಿ ನಡೀತೈತಿ.
ಉಡುದ್ ಲೆಗ್ ಪೀಸ್, ಉಡುದ್ ಲೆಗ್ ಪೀಸ್ ತರ್ತೀನಿ.
ಹ್ಞೂ
ಕರೆಕ್ಟ್ ಆಗಿದೆ. ಎಲ್ಲಿ ಹೊಂಟಿ ನೀನು?
ವಿಚಾರಕ ಗಣ ದೋದ ವಿಚಾರ.
ವಿಷ ಕರ ಏ ಮಾವ, ಏನು ನೀವಿಬ್ರು ಐಡಿಯಾ ಮಾಡ್ಕೊಂಡು ಅಲ್ಲ, ನಾನೇನು ಮಗಳ ಮದುವೆ ಆಗಿ ಬಾಳ್ ಕೊಡ್ಬೇಕಂತ ನಾ ಮಾಡೀನಿ, ನನಗ ವಿಸ ಕೊಡ್ಸಿರ್ಕಂತಾರಲ್ವ ಮರೆ.
ಏ ಬಸ್ಸು
ಹಾ
ಕುಡಿತೀನಿ ಅಂದ್ರೆ ಯಾವಪ್ಪ ಬಕೆಟ್ ಗಂಟ್ಲೆ. ಹಾ
ಬಸ್ಸು ಕುಡಿಯ ನನಗೋಸ್ಕರ ಇಟೈಟ್ ವಿಷ ಪ್ಲೀಸ್.
ಇಟ ಇಟ ಅಕ್ಕಿ ಸಮ.
ಏ ಈಟ ಈಟ ಅಂದ್ರೆ ಅದೇನ್ ಜ್ಯೂಸನ? ಹಾ, ಹಿಂಗ ಕುಡಿಸಿ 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 ಎಷ್ಟು ಜನ ಮಣ್ಣು ಕೊಟ್ಟಿ?
ಏ ಮತ್ತ ಆಗಿಲ್ಲ ಕುಡಿತೀನಿ ಅಂದೆಲ್ಲೋ? ಯಾರಿಗೂ ಕುಡಿಸಿಲ್ಲಪ್ಪ, ನಿನಗ ಫಸ್ಟ್ ಟೈಮ್ ಕುಡಿಸ್ಬೇಕಂತ ಹೇಳಿ ನಿಂತೀನಿ.
ಹಾ
ನೀ ಕುಡ್ಲಿಕ್ಕಂದ್ರೆ ಬಿಡ್ತೀನಿ ಅಂತ ತಿಳ್ಕೊಂಡೇನ?
ಹಾ, ಬಾ ಬಾ ಹಾಕಾಕ್ ಬಾ.
ಪಕ್ಕಿಸು ಬಾಯ ಹಾಕ್ತೇನೆ.
ಅವರು ಒಂದು ನಾಲ್ಕು ಮಂದಿ ಅದ, ಹೋಗೋ ಮುಂದೆ ಒಂದ್ ನಲ್ವತ್ತು ಮಂದಿ ತಗೊಂಡ ಹೋಗ್ತಾರೆ.
ಹಾ,
ನನಗಂತೂ ಗ್ಯಾರಂಟಿ.
ಯವ್ವ ಮಗಳೇ, ಯಾರ ಕುಡಿತೀನಿ ಬರೇ ಕುಡಿತೀನಿ ಅಂತ ಹೇಳ್ತಾರ, ನೀ ಸಿಗ್ಲಿಲ್ಲ ವಿಷ ಕುಡಿತೀನಿ ಟ್ರೈನಿಗೆ ಹಾಕ್ತಾರ ಅಂತಾರ.
ಒಂದು ಎರಡು ಮೂರು ನಾಲ್ಕು.
ಯಾರು ಯಾರು ಸಲುವಾಗಿ ಸಾಯಂಗಿಲ್ಲ, ನೆನಪಿಟ್ಕೋ.
ಹೌದಪ್ಪ, ನಿಮ್ಮ
ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ.
ಕೈ ತುದಿ ತುದಿ ಏನಾಗಲ್ಲ ತುದಿ.
ಮಾತು
ಹಾ, ತುದಿ ತುದಿ. ಏ ಏ ಇವ ದೊಡ್ಡ ಓಣಿ ಹಿರೇ ಹೇಳಂಗೆ ಜಗಳ ಹಾಕೊಂಡನಲ್ಲ ಮಗ.
ಹಾ ಏನ್ ಏನ್
ಇವ ಏನ್ ಮಾಡ್ಯಾನ ಗೊತ್ತಾ? ಮೊನ್ನೆ ಹೋಗ್ಲೇ, ಏಯ್ ಹೊಡಿತೇನೋಡ.
ಏನ್ ಮಾಡಿದ್ರೆ?
ಮೊನ್ನೆ ನಿನ್ನ ಅಲ್ಲಿ ಕುಂಡ್ರಿಸ್ ಬಂದ್ ಮಾಮ, ಇವ ಏನನ್ನ ಗೊತ್ತಾನ ಗೊತ್ತಾ?
ಹಾ ಹಾ
ಏಯ್ ನಿಮ್ಮಪ್ಪ ತೇಳ್ಕಂತ ಒಂದು ತಿತ್ತು ಕೊಡೆ, ಒಂದು ತಿತ್ತು ಕೊಡೆ ಮುತ್ತು ಕೇಳಕತ್ತಾನೋ.
ಹೌದಾ?
ಹಾ
ಅವನಿಗೆ ತಲುಪಿ ಆಗೈತೆ.
ಆಗೈತೆ.
ಹೌದು ಹೌದಲ್ಲ?
ಹಾ.
ಅವತ್ತ ನಾಳೆ ಹೊಲ ಕೂತಿದ್ದೆ.
ಹಾ ಮಾಮ.
ಮಾಮ ಕಿಕ್ಕಿ ಬೇಕಾಗಿತ್ತು ಹೆಂಗ್ ಬಂದ ಮಗ.
ನೋಡ,
ಅಲ್ಲಿ ಮಗ ಹೇಳ್ತೀನಿ ಇಸ್ಕೊಂಡು ಹೋಗೋದು ಕಿಶ್ ಇಸ್ಕೊಂಡು.
ಅಪ್ಪ ಅಪ್ಪ ಬೇಡಪ್ಪ,
ಯಾಕವ ಇವರಿಬ್ಬರಿಗೆ ಹೊಡೆದ್ರೆ ನಿನಗೇನಾಕತಿ?
ಅವೆರಡು ನನ್ನ ಕಣ್ಣುಗಳಪ್ಪ.
ಆ
ನಾ ಬಲ್ಗಣ್ಣು ಮಾಮ.
ನಾನು ಅದೇ.
ಕಣ್ಣು ಅದೇ ಕಣ್ಣು. ಇವ ಬಲಗಣ್ಣು, ಇವ ಅದೇ ಕಣ್ಣು ಅದೇ ಕಣ್ಣು. ನೀಗ ಸರಳ ಮನೆ ಮುಟ್ಟಿಲ್ಲ, ನಿನ್ನ ಎರಡು ಕಣ್ಣು ಕಿತ್ತಿನ ಬರೀ ಕೆನ್ನೆ ಬರೀ ಕೆನ್ನೆ ಬರ್ತೀನಿ.
ಬೇಡ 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 ಮಾಮ, ಬೇಡ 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 ಬೇಡ. ಪ್ರೀತಿಯ ಪರಿಮಳ ಅರಿವತ್ತ ಗೆಳೆಯ, ಪ್ರೀತಿಯ ಪರಿಮಳ ಅರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ಅರಿವತ್ತ ಗೆಳೆಯ, ಮರಿಯಂದ ಮರಿಯಂದರಂಗ ಮರೆಯಲಿ ಗೆಳೆಯ, ಮರೆಯಲಂಗ ಗೆಳೆಯ, ಮರೆಯಲಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲ ಗೆಳೆಯ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಆಸೆಯೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಜೀವ ಪ್ರೇಮವಾಗಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ಜೀವ ಒಂದೇ ಜೀವ ಪ್ರೇಮವಾಗಿ ಮೆರೆದೈತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತೆ?
ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಸತಿಯರಿಗೆ ಪತಿಯೇ ದೇವರು ಅನ್ಸೈತಿ, ಪತಿ ಸೇವೆ ಮಾಡುದು ಹೆಣ್ಣಿಗೆ ಧರ್ಮ ಐತಿ. ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ. ಸತಿಯರಿಗೆ ಪತಿಯೇ ದೇವರು ಅನ್ಸೈತಿ, ಪತಿ ಸೇವೆ ಮಾಡುದು ಹೆಣ್ಣಿಗೆ ಧರ್ಮ ಐತಿ.
ಹೋಗಿ ಹೋಗಿ. ಏ ಮಸ್ತರ, ನಿಲ್ಸು ನಿಲ್ಸು ನಿಲ್ಸು. ನೋಡ ನನ್ನ ಮಗನ ಆ ಪ್ರೇಮಗೀತೆ ತಗೊಂಡೋಗಿ ಭಜನಾ ಪದ ಮಾಡ್ಯಾನಪ್ಪ. ಯಾವ ಲೇವ
ಓಯ್, ಈಗೇನೈತ್ರ ಪಕ್ಕ ಟ್ರೆಂಡಿಂಗ್ ಬಸ್ನ ಐತಿ.
ಹೌದಾ?
ಅಯ್ಯ ಬರ್ತೀನಿ ಕೇಳ.
ಎಬ್ಸ ಎಬ್ಸ.
ಕರ್ಕೊಂಡ ಮಾರು ತಮ್ಮ ಮಾಸ್ತರ್ನ ಪೇಪರ್
ಪೇಪರ್ ಬರಿಲಾಕ ಈಗಿನ ಹುಡುಗರು ಶಾಲೆಗೆ ಹೋಗತಾರ, ದನ ಕಾಯಾಕ ದನ ಕಾಯಾಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ. ಈಗಿನ ಹುಡುಗರು ಶಾಲೆಗೆ ಹೋಗತಾರ, ದನ ಕಾಯಾಕ ದನ ಕಾಯಾಕ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಕಾಮಿಡಿ ಹೂವಾ.
ये वही को हुआ.
ಲೇ, ನನ್ನ ಮಗಳು ಎಲ್ಲಿಗೆ?
ಹೊತ್ಕೊಂಡು ಹೋದ ನನ್ನ ಮಗಳ ತೊಳ್ಕೊಂಡು ನಿಂತೆಂದು.
ಅದಿಲ್ಲ ನೋಡ್ಕೊತ ನಿಂತಿರಂತ ಮಗನ ಹೋಗಿ ಹಿಡಿಬಾರ್ದು.
ಹಿಡಿಬೇಕಂತ ಮಾಡಿದ್ದೆ.
ಹಾ.
ತುಳುದು ತುಳುದು ತುತ್ತಾತ,
ಏನಾಯ್ತು?
ತುಳುದು ತುಳುದು ತುತ್ತಾತ.
ಓ, ಸುಸ್ತಾತು.
ಹ್ಮ್.
ನನ್ನ ಹೇಳಿಬಿಟ್ಟಿದೆ ಅಪ್ಪ. ಇಬ್ರು ಹುರುಪ್ ಹಾಕಿ ದನ ಕುಣಿಯಂಗ್ ಕುಣಿಯಂಗ್ ಹಚ್ಚಿದ್ರಲ್ಲ.
ನಿನ್ ಮೊದಲು ನಾನು ತೊಳೆದು.
ನಾನು ಅಂದ್ರೆ ಯಾಕೆ ಬೇಕು?
ನಿನ್ನ ತಗೊಂಡು ಉಪ್ಪು ಖಾರ ನೆಕ್ಲೇನು?
ಒಂದ್ಸಲ ಹಾಕಿ ನೋಡ.
ಬ್ಯಾಡಪ್ಪ, ಯಾವ ನೀರ್ನ ಜಳಕ ಮಾಡಿದ್ದೆ ಯಾರಿಗೆ ಗೊತ್ತು?
ಬಿಸಿಲಲ್ಲಿ ಬಿಸಿಲಲ್ಲಿ ಜಳಕ ಮಾಡ್ತೀನಿ ಮಗನೇ.
ನನಗೆ ನಿನ್ನ ಮೊದಲನ್ನ ತೊಳೆದು.
ಓ, ನನ್ನ ಮಗಳು ನಿನಗೆ ಕೊಡ್ಬೇಕು.
ಹಾ.
ಆಗೋದಿಲ್ಲ ನೀ.
ಯಾಕ?
ನೋಡುವ, ಈ ಚಿತ್ರಗುಪ್ತ ಒಂದು ಸಿನಿಮಾ ಮಾಡ್ಬೇಕಂತ ವಿಚಾರ ಇಟ್ಟಾನೆ.
ಹಾ.
ಆ ಸಿನಿಮಾದಾಗ ಯಾರು ಹೀರೋ ಪಾತ್ರ ಚಂದ ಮಾಡ್ತೀರಿ, ಚಿತ್ರಗುಪ್ತನ ಮಗಳು ಅವನಿಗೆ ಫಿಕ್ಸ್.
ಹಾ. ನಿನ್ನ ಮೊದಲು ನಾ ಮನೆಯಿಂದ ಎದಕ್.